ಇವತ್ತು ಕೋಲಾರ ಮಿಲ್ಕ್ ಯೂನಿಯನ್ಗೆ ಸಂಬಂಧಪಟ್ಟಂಗೆ ವಿಶೇಷ ಜನರಲ್ ಬಾಡಿ GBM ಕರೆದಿದ್ರು ಕೋರ್ಟ್ ಆದೇಶ ಪ್ರಕಾರ. ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆ ಒಕ್ಕೂಟ ವಿಭಜನೆ ಆದಮೇಲೆ ನಮ್ಮ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ತಾಲೂಕುವಾರು ಕ್ಷೇತ್ರಗಳನ್ನು ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ಪ್ರತಿ ತಾಲೂಕುವಾರು, ಅದು ಬಂಗಾರಪೇಟೆ ತಾಲೂಕು ಸಂಬಂಧಪಟ್ಟಂಗೆ ಒಂದು, KGF ತಾಲೂಕಿಗೆ ಸಂಬಂಧಪಟ್ಟಂಗೆ ಒಂದು, ಕೋಲಾರ ತಾಲೂಕಿಗೆ ಅತಿ ಹೆಚ್ಚಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿರೋದ್ರಿಂದ ಸುಮಾರು 75ರಿಂದ 80 ಸಂಘ, ಒಂದು 10 ಸಂಘ ಹೆಚ್ಚು ಕಮ್ಮಿ 3, ಮತ್ತು ಶ್ರೀನಿವಾಸಪುರ ತಾಲೂಕು 2, ಮತ್ತು ಮುಳಬಾಗಿಲು ತಾಲೂಕು 2, ಮತ್ತು ಮಾಲೂರು ತಾಲೂಕು 2, ಮತ್ತು ಜಿಲ್ಲೆಯಲ್ಲಿ ಮಹಿಳಾ ಸಂಘ ಒಂದೇ ಇತ್ತು, ಮಹಿಳಾ ನಿರ್ದೇಶಕರು ಜಿಲ್ಲೆಗೆಲ್ಲ. ಅದನ್ನು 2 ವಿಂಗಡಣೆ ಮಾಡಿ ಒಟ್ಟು 13 ನಿರ್ದೇಶಕರುಗಳು ಏನು ಕೋಆಪರೇಟಿವ್ ಕಾನೂನು ಪ್ರಕಾರ ಮಾಡಬೇಕಾಯಿತು, ಅದರ ಪ್ರಕಾರ 12-5 ಮಾಡಿದರು. ಆ 12-5 ಸರ್ಕಾರ 12-6 ಆಗಿ ಅನೌನ್ಸ್ ಮಾಡಿದ್ರು. ನಾವು ಚುನಾವಣೆಗೆ ಹೋಗಬೇಕಾಗಿತ್ತು. ಆ ಸಂದರ್ಭದಲ್ಲಿ ಕೆಲವರು ಕೋರ್ಟ್ ಮೆಟ್ಟಲಿಗೆ ಹೋಗಿ ನಮ್ಮ ಒಕ್ಕೂಟದ ಎಲೆಕ್ಷನ್ಗೆ ತಡೆ ಆಜ್ಞೆ ತಂದು 12-5 ಕೋರ್ಟ್ ಆರ್ಡರ್ ಕೋರ್ಟು ವಜಾ ಮಾಡಿ 12-5 ಸಾಮಾನ್ಯ ಸಭೆ, ವಿಶೇಷ ಸಾಮಾನ್ಯ ಸಭೆ ಕರೆದು ಆ ಸಭೆಯಲ್ಲಿ 2/3 ಮೆಜಾರಿಟಿ ಒಪಿನಿಯನ್ ತಗೊಂಡು ಮಾಡಿಕೊಳ್ಳಿ 2-5 ಅಂತೇಳಿ ಕೋರ್ಟ್ ಆದೇಶ ಆಗಿತ್ತು. ಅದರ ಪ್ರಕಾರ ಇವತ್ತು ಆಡಳಿತ ಅಧಿಕಾರಿ ಇವತ್ತು ವಿಶೇಷವಾದ ಒಂದು ಸಾಮಾನ್ಯ ಸಭೆಯನ್ನು ಕರೆದು ಆ ಸಭೆಯಲ್ಲಿ 12-5 ಮನ್ನಣೆ ಮಾಡಿದರು. 12-5ಗೆ ನನ್ನ ಪ್ರಕಾರ ಏನು ಮೆಜಾರಿಟಿ ಇತ್ತೋ ಆ ಮೆಜಾರಿಟಿನಲ್ಲಿ ನಮಗೆ ಸುಮಾರು 80% ಇವತ್ತು 12-5 ಈಗ ಕ್ಷೇತ್ರಗಳು ವಿಂಗಡಣೆ ಮಾಡಿದಂಥ 13 ಕ್ಷೇತ್ರ ಏನಿದೆಯೋ ಆ ಕ್ಷೇತ್ರಗಳು ಮಾಡಿರೋದು ಸರಿದೆ ಅಂತೇಳಿ ಈ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಒಮ್ಮತದಿಂದ ನನ್ನ ಪ್ರಕಾರ ವಿರುದ್ಧವಾಗಿ ಕೈ ಎತ್ತಿದವರು ಬೆರಳಿನಿಕೆ ಅಷ್ಟು ಕೆಲವರ ಸ್ವಾರ್ಥಕ್ಕಾಗಿ ಇದು ಮಾಡ್ತಾ ಇದ್ದಾರೆ. ಇದು ಸ್ವಾರ್ಥಕ್ಕೆ ಆಗಬಾರ್ದು. ನಿಜವಾಗ್ಲೂ ಹಾಲು ಉತ್ಪಾದಕರು ಈ ಜಿಲ್ಲೆಯಲ್ಲಿ ಈ ಸಂಸ್ಥೆಯನ್ನ ಕಟ್ಟಿದ್ದಾರೆ. ನಿಜವಾಗ್ಲೂ ಹಾಲು ಉತ್ಪಾದಕ ಅಲ್ಲದವರು ಈ ಸಂಸ್ಥೆಯನ್ನ ಕೆಡಿಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಸಹಕಾರ ಕೊಡ್ಕೂಡ್ದು ಅಂತೇಳಿ ಪಕ್ಷಾತೀತವಾಗಿ ಹಾಲು ಉತ್ಪಾದಕರು ಇವತ್ತು ಒಂದು ತೀರ್ಮಾನವನ್ನು ಕೊಟ್ಟಿರೋದು ನಮ್ಮ ಜಿಲ್ಲೆಯ ಜನತೆ ಹಾಲು ಉತ್ಪಾದಕರ ಪರವಾಗಿ ನಾನು ವಿಶೇಷವಾಗಿ ಧನ್ಯವಾದಗಳು ಕೂಡ ಹೇಳ್ತೇನೆ. ಇವತ್ತು ನಮ್ಮ 5 ವರ್ಷ ಆಡಳಿತ ಮಂಡಳಿ ನಡ್ಕೊಂಬಂದ ಒಂದು ಆಡಳಿತದ ಪರವಾಗಿ ಕೂಡ ಇದ್ದಾರೆ. 5 ವರ್ಷ ನಾನಲ್ಲ, ನನ್ನ ಆಡಳಿತ ಮಂಡಳಿ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಡೆವಲಪ್ಮೆಂಟ್ಸ್ ಅಲ್ಲಿ ಆಗಿರ್ಬೋದು, ಹಾಲು ಉತ್ಪಾದಕರ ಪರವಾಗಿ ಆಗಿರ್ಬೋದು, ಕೊಟ್ಟಂತ ಕಾರ್ಯಕ್ರಮದ ಪರವಾಗಿ ಮತ್ತೆ ಕ್ಷೇತ್ರಗಳು ವಿಂಗಡಣೆ ಮಾಡಿರೋದು ಸರಿ ಇದೆ.
ಇದರ ವಿರುದ್ಧ ಮಾಡ್ತಾ ಇರೋದು ಅವರ ಸ್ವಾರ್ಥಕ್ಕಾಗಿ ಮಾಡ್ತಾ ಇದ್ದಾರೆ ಅನ್ನೋ ಒಂದು ತೀರ್ಮಾನವನ್ನ ಜನ ಕೈ ಎತ್ತೋ ಮುಖಾಂತರ ಏನು ಪರ್ಸನಲ್ ಓಟ್ ಹಾಕಿದ್ದಲ್ಲ, ಒಳಗಡೆ ಇಲ್ಲ ದುಡ್ಡು ಕಾಸು ಕೊಟ್ಟು ಓಟ್ ಹಾಕ್ಸ್ಕೊಂಡಿದ್ದಿಲ್ಲ. ಯಾರು ಯಾರು ಮಾತು ಕೇಳಲ್ಲ. ಇಲ್ಲಿ ಭಾರಿ ಬುದ್ಧಿವಂತರುಗಳು ಸುಮಾರು ವರ್ಷ ಹಾಲಾಕಿ ಅಲ್ಲಿ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಇವತ್ತು ತೀರ್ಮಾನಕ್ಕೆ ಅವ್ರದೇ ಆದ ಗೌರವತ್ವವಾದ ತೀರ್ಮಾನ ಕೊಟ್ಟರಂಥವ್ರು. ನಾವ್ಯಾರು ಕೂಡ ಇಲ್ಲಿ ಆಸೆ ಅಂಶಗಳು ಉಳಿಸಿ ಇವತ್ತು ನಾವು ಒಪ್ಪಿಗೆ ತಗೊಂಡಿರೋದಲ್ಲ. ತುಂಬಾ ಪ್ರಯತ್ನ ನಡೀತು, ತುಂಬಾ ಬೇಕಾದಷ್ಟು ಪ್ರಯತ್ನ ನಡೀತು. ಆ ಪ್ರಯತ್ನಕ್ಕೆ ಯಾವುದೇ ಹಾಲು ಉತ್ಪಾದಕರು ಪಕ್ಷಾತೀತವಾಗಿ ಯಾವುದೇ ಇದಕ್ಕೆ ಸಹಕಾರ ಕೊಟ್ಟಿಲ್ಲ. ಅದ್ರ ಜೊತೆಗೆ ಇಲ್ಲಿ ದೌರ್ಜನ್ಯ ನೋಡಿದೆ, ಇಷ್ಟು ಮೆಜಾರಿಟಿ ಇದ್ರೂ ಕೂಡ ಅಧಿಕಾರಿ MDನ ಹೋಗಿ ಒಬ್ಬ ಶಾಸಕರು ಹೊಡಿತಾರೆ. ಅದ್ರ ಜೊತೆಗೆ ನಾನು ಒಬ್ಬ ಶಾಸಕ, ನಾನು 35 ವರ್ಷದಿಂದ ನಾನು ಹಾಲು ಉತ್ಪಾದಕ, 35 ವರ್ಷದಿಂದ ಕೊಮ್ಮನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಅಧ್ಯಕ್ಷ ನಾನು 35 ವರ್ಷದಿಂದ. ನಾನು ಅದೇ ರೀತಿ ಹಾಲು ಉತ್ಪಾದಕನಾಗಿ, ಡೈರೆಕ್ಟರ್ ಆಗಿ, ಆ ಸಂಘದಲ್ಲಿ ಅಧ್ಯಕ್ಷನಾಗಿ ನಮ್ಮ ತಾಲೂಕಿನ ಜನತೆ ಈ ಒಕ್ಕೂಟದ ನಿರ್ದೇಶಕರಾಗಿ ಕಳಿಸಿದ್ದಾರೆ. ಇವರು ಹಾಲು ಹಾಕಿರಲ್ಲ, ಹೇಳ್ತೀನಿ, ಹಾಲು ಹಾಕಿ ಬರ್ತೇನೆ, ಹಾಲು ಹಾಕಿರೋದಿಲ್ಲ, ಮತ್ತೆ ಹಾಲು ಉತ್ಪಾದಕರು ಅಲ್ಲ. ಒಬ್ಬ ಶಾಸಕರು ನಮ್ಮಂಥವ್ರು ಆ ಥರ ತೀರ್ಮಾನ ತಗೊಂಡ್ರೆ ಇವತ್ತು ಬೇಕಾದ್ರೆ ಮನಸ್ಸು ಮಾಡಿದ್ರೆ ಎಷ್ಟು ಜನ MLAಗಳು ಮಾಲೂರು ತಾಲೂಕು ಕೋಲಾರ ಜಿಲ್ಲೆ ಇದ್ದಾರೆ, ಎಲ್ಲರೂ ಕೂಡ ಒತ್ತಡ ಹಾಕಿ ಅಧಿಕಾರ ದುರುಪಯೋಗ ಮಾಡಿಕೊಂಡು ಒಂದು ಡೆಲಿಗೇಟನ್ನು ತಗೊಂಬಂದು ಹಾಲು ಹಾಕೋಂಗಿಲ್ಲ, ಬುಕ್ಕಲ್ಲಿ ಬರ್ಕೊಳ್ಳೋದು, ಮತ್ತೆ ಹಾಲು ಹಾಕಿದ್ರೆ ಪೇಮೆಂಟ್ ಆಗಿರಬೇಕು, ಪೇಮೆಂಟ್ ಆಗಿರಲ್ಲ, 5 ರೂಪಾಯಿ ಪ್ರೋತ್ಸಾಹಧನ ಬಂದಿರಲ್ಲ. ಮೆಂಬರ್ಶಿಪ್ ಆಗಿರ್ಬೇಕಾದ್ರೆ ಪ್ರತಿ ವರ್ಷ ಆಡಿಟ್ ಆಗ್ತದೆ, ಆಡಿಟ್ ಬುಕ್ಕಲ್ಲಿ ನಮ್ಮ ಮೆಂಬರ್ಶಿಪ್ ಆಗಿರೋ ಹೆಸರು ಇರಬೇಕು. ಯಾವುದು ಯಾವುದು ಇಲ್ಲದೆ ಅಧಿಕಾರಿಗಳ ಮೇಲೆ ಕಾನೂನು ವಿರುದ್ಧವಾಗಿ ಒತ್ತಡ ಹಾಕಿ ಇವತ್ತು ಒಂದು ಡೆಲಿಗೇಟ್ ತಗೊಂಬಂದು ಇವತ್ತು ಇಷ್ಟು 80% ಒಂದು ಸೈಡ್ ಇರುವಂಥ ವಿರುದ್ಧವಾಗಿ ಒಬ್ಬ ಶಾಸಕರು ಮಾಡ್ತಾರೆ ಅಂದರೆ ತುಂಬ ನೋವಾಗ್ತದೆ. ತುಂಬ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಸರ್, ಇದೇಳಿ ಸರ್, ಯಾರು ಹೊಡೆದಿದ್ದಾರೆ ಹೇಳಿ ಸರ್.
ಅದ್ರ ಜೊತೆಗೆ ಅಲ್ಲಿ MDನ ವೇದಿಕೆ ಹೋಗಿ ಹೊಡಿತಾರೆ.
ಯಾರು ಹೊಡೆದಿದ್ದು ಸರ್?
ಆಮೇಲೆ ಒಬ್ಬ ಸೆಕ್ಷನ್ ಆಫೀಸರ್ ಸೇತನ್ ಅನ್ನೋರ್ನ ಪಾಪ ಅಧಿಕಾರನ ಈಗ ನಾವು ಬಂದ ಮೇಲೆ ಹೊಡೆದಿದ್ದಾರಂತೆ.
ಯಾರು ಸರ್ ಹೊಡೆದಿದ್ದು ಯಾರು ಸರ್?
ಇದು ತುಂಬಾ ದೌರ್ಜನ್ಯ.
ಯಾರು ಸರ್ ಹೊಡೆದಿದ್ದು ಯಾರು ಸರ್?
ಪಬ್ಲಿಕ್ ಅಲ್ಲಿ ಹೋಗಿ ಕೇಳಬೇಕು. ನಾನು ಹೊಡೆದಿದ್ದಾರೆ ಅಂತ ಮಾಹಿತಿ ಅಲ್ಲಿ ಹೋಗಿ ಕೇಳ್ರಿ, ಯಾರು ಹೊಡೆದ್ರು ಅಲ್ಲಿ ಪಬ್ಲಿಕ್ ಮಾಡಿರೋದು ಯಾರು ಮಾಡಿದ್ರು ಅಂತ ಕೇಳಿ.
ಅಲ್ಲ, ಅಧಿಕಾರಿ ಮೇಲೆ ದೌರ್ಜನ್ಯ ಮಾಡಿದ್ರು. ಸರ್, ನೀವು ನೋಡಿಲ್ವಾ ಸರ್? ಹೆಸರು ಗೊತ್ತಿಲ್ವಾ? ಆಗ್ಲೇ ಶಾಸಕರು
ಅಲ್ಲಪ್ಪ, ನಾನು ಶಾಸಕರು ಹೊಡೆದ್ರು ಅಂತ ನಾನು ನೋಡಿಲ್ಲ. ಈಗ ನಾವು ಈ ಕಡೆ ಬಂದಾದ್ಮೇಲೆ ಟೋಟಲ್ ಎಲ್ಲ ಖಾಲಿ ಆಯ್ತು.
ಅಲ್ಲ, ವೇದಿಕೆ ಮೇಲೆ ಹೊಡೆದ್ರೆ ಅಂತ ಹೇಳಿದ್ರಿ.
12-5 ಅನುಮೋದನೆ ಸಿಕ್ಕಿದ ಮೇಲೆ ನಾವ್ಯಾರು ಇಲ್ಲ, ಬಂದಾಯ್ತು. ಯಾರಲ್ಲಿ ದೌರ್ಜನ್ಯ ಮಾಡ್ತಾ ಇದ್ರು ಅವರು ಇವತ್ತು ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರಂತೆ. ನಾವು ಇದರ ಖಂಡನೆ ಮಾಡ್ತೀವಿ. ಇವತ್ತು ನಮ್ಮ ಜಿಲ್ಲೆಯ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ನಮ್ಮ ಒಕ್ಕೂಟದ ಒಂದು 12-5ಗೆ ಮಂಜೂರಾತಿ ಕೊಟ್ಟಿರೋದಕ್ಕೆ, ಅನುಮೋದನೆ ಕೊಟ್ಟಿರೋದಕ್ಕೆ ಅವ್ರನ್ನ ಧನ್ಯವಾದಗಳು ಹೇಳ್ತಾ ಇದ್ದೇನೆ.
ಅಲ್ಲ ಸರ್, ನಾರಾಯಣ ಸ್ವಾಮಿ ಅವರು ಈ ಸಭೆಯಲ್ಲಿ ಇದ್ರು, ಅವ್ರದ್ದು ಏನ್ ಪಾತ್ರ ಇದೆ ಸರ್ ಇದರಲ್ಲಿ?
ಎಸ್ ಎನ್ ನಾರಾಯಣಸ್ವಾಮಿ ಅವರು.
ಅಲ್ಲ, ನಾನು ಮತ್ತೆ ಏನು ಮಾತು ಹೇಳ್ಬಿಡ್ತೀನಿ, ನಾನು ಮತ್ತೆ ಮಾತಾಡೋಕೊಳ್ಳ ನಮ್ಮ.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.